ನಮಸ್ತೆ, hair transplant guru ಚಾನಲ್ಗೆ ಪ್ರೀತಿಪೂರ್ವಕವಾದಂತಹ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಷಯ ಹಿಜಾಮ. ಇದು ಅನಾದಿ ಕಾಲದ, ಅಂದ್ರೆ ಬಹಳಷ್ಟು 3500 ವರ್ಷಗಳಿಗಿಂತ ಹೆಚ್ಚಿನ ವರ್ಷಗಳಿಂದ ಸಹ ಈ ಹಿಜಾಮ ಅನ್ನುವಂಥ ಒಂದು ಚಿಕಿತ್ಸೆಯನ್ನ ಬಳಸ್ತಾನೆ ಇದ್ದಾರೆ. ನಮ್ಮ ದೇಶಕ್ಕೆ ಇದು ಹೊಸದು. ನಮ್ಮ ದೇಶದಲ್ಲಿ ಇದು ಅಷ್ಟೊಂದು ಪ್ರಚಲಿತದಲ್ಲಿ ಇದ್ದಿಲ್ಲ, ಇತ್ತೀಚೆಗೆ ಪ್ರಚಲಿತಕ್ಕೆ ಬರ್ತಾ ಇದೆ. ಇದನ್ನ ಯುರೋಪಿಯನ್ ಕಂಟ್ರೀಸ್ ಅಲ್ಲಿ, ಯುರೋಪ್ ದೇಶಗಳ ಕಡೆ, ಅರಬ್ ಕಂಟ್ರಿ ದೇಶಗಳ ಕಡೆ ಅಲ್ಲಿ ಬಹಳಷ್ಟು ಬಳಸುವಂತ ಪದ್ಧತಿ. ಎಷ್ಟು ಕ್ರಿಸ್ತ ಪೂರ್ವ 1500 ಆ ಸಮಯದಲ್ಲೂ ಸಹ ಬಳಸ್ತಿದ್ರಂತೆ. ಜೊತೆಗೆ ಈ ಹಿಜಾಮ ಚಿಕಿತ್ಸೆಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳಕ್ಕಿಂತ ಮೊದಲು ನಾವು ನೀಡುವಂತ ಇಂಥ ಮಾಹಿತಿ ನಿಮಗೆ ತಪ್ಪದೇ ಸಿಗಬೇಕಂದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಅನ್ನು ಟಚ್ ಮಾಡಿ ಮತ್ತು ಬಹಳಷ್ಟು ಜನ ಕನ್ನಡಿಗರಿಗೆ ಈ ಮಾಹಿತಿ ಸಿಗೋಕ್ಕೋಸ್ಕರ ನಿಮಗೆ ಯಾರ್ಯಾರು ಕೂದಲಿನ ಸಮಸ್ಯೆ ಎದುರಿಸ್ತಿದ್ದಾರೆ ಅನ್ಸುತ್ತೆ ಅವ್ರಿಗೆ ಶೇರ್ ಮಾಡಿ ನಮ್ಮ ವಿಡಿಯೋಗಳನ್ನ ಮತ್ತು ನಮ್ಮ ಚಾನಲಿನ ಲಿಂಕ್ನ. ಈಗ ಈ ಹಿಜಾಮಾ ಥೆರಪಿ ಅಂದ್ರೆ ಏನು ಅನ್ನೋದನ್ನ ಮೊದಲಿಗೆ ತಿಳ್ಕೊಳ್ಳೋಣ. ಈ ಹಿಜಾಮಾ ಅಂದ್ರೆ ನಮ್ಮ ದೇಹದ ಕೆಲವು ಭಾಗಗಳಲ್ಲಿ ಸಣ್ಣ ಸಣ್ಣ ಗಾಯಗಳನ್ನ ಅಥವಾ ಕಟ್ಟನ್ನ ಮಾಡಿ ಅದರ ಮೇಲೆ ಕಪ್ಸ್ ಅನ್ನ ಕುಂದಿರ್ತಾರೆ. ಅಂದ್ರೆ ಕಪ್ಪುಗಳಂದ್ರೆ ಲೋಟ ಟೈಪ್, ಲೋಟ ತರ ಇರುತ್ತೆ. ಆ ಕಪ್ಪುಗಳನ್ನ ಕುಂದಿರ್ಸ್ತಾರೆ. ಅದು ಗಾಜಿಂದಿರ್ಬೋದು, ಪ್ಲಾಸ್ಟಿಕ್ ಇಂದಿರಲ್ಲ, ಅದು ಗಾಜಿಂದಿರ್ಬೋದು ಅಥವಾ ಬೇರೆ ಲೋಹದ್ದಿರ್ಬೋದು, ಬಿದಿರಿಂದಿರ್ಬೋದು. ಅದು ಆಯಾ ತಜ್ಞರು ಅವ್ರ ಹತ್ರ ಏನಿರುತ್ತೋ ಅದನ್ನ ಹಾಕ್ತಾರೆ. ಆದ್ರೆ ಈ ಗಾಯ ಮಾಡಿದ ಮೇಲೆ ಈ ಕಪ್ಪುಗಳನ್ನ ಹಾಕ್ತಾರಲ್ಲ, ಕಪ್ಪಿನ ಒಳಗಡೆ ಇರುವಂತ ಗಾಳಿಯನ್ನ ತೆಗೀತಾರೆ. ಅಂದ್ರೆ ನಿರ್ವಾತ ಪ್ರದೇಶ, ಗಾಳಿ ಇಲ್ಲದ ಪ್ರದೇಶ ಮಾಡ್ತಾರೆ. ಅಂದ್ರೆ ವ್ಯಾಕ್ಯೂಮ್ ಅಂತಾರೆ ಇಂಗ್ಲಿಷ್ನಲ್ಲಿ. ನಿರ್ವಾತ ಅಥವಾ ಗಾಳಿ ಇಲ್ಲದಂತೆ ಮಾಡೋದನ್ನ ವ್ಯಾಕ್ಯೂಮ್ ಅಂತಾರೆ. ಹಾಗೆ ಅಲ್ಲಿ ಗಾಯ ಮಾಡಿದ್ರು ಯಾವುದೋ ಕೈ ಅಂತ ಅಲ್ಲ, ಯಾವುದೋ ಒಂದು ಭಾಗದಲ್ಲಿ, ಉದಾಹರಣೆಗೆ ಇಲ್ಲಿ ತೋರಿಸ್ತಿದ್ದೀನಿ ಅಷ್ಟೇ. ಅಲ್ಲಿ ಗಾಯ ಮಾಡಿ ಅದ್ರ ಮೇಲೆ ಕಪ್ ಕುಂದ್ರಿಸಿದ ಮೇಲೆ ಒಳಗಿರೋ ಗಾಳಿ ಎಲ್ಲ ಹೋಯ್ತಂದ್ರೆ ಅಲ್ಲಿ ಒಳಗಿನ ರಕ್ತವನ್ನು ಅದು ಮೇಲೆ ಎಳ್ಕೊಳ್ಳೋಕೆ ಶುರು ಮಾಡುತ್ತೆ. ಆಗ ಕೆಟ್ಟ ರಕ್ತ ಹೊರಗಡೆ ಬರೋಕೆ ಶುರುವಾಗುತ್ತೆ. ನಾವು ಊಟ ಮಾಡಿದಾಗ ಅನೇಕ ಕೆಮಿಕಲ್ಸ್ ಹಾಕಿದಂತ, ಅಂದ್ರೆ ರಾಸಾಯನಿಕ ವಸ್ತುಗಳನ್ನು ಹಾಕಿದಂತ ಊಟವನ್ನು ಮಾಡ್ತೀವಿ. ಹಾಗಾಗಿ ಆ ವಿಷ ಪದಾರ್ಥಗಳು ನಮ್ಮ ದೇಹದಲ್ಲಿ ಒಂದೊಂದು ಕಡೆ ಸೇರ್ಕೊಂಡಿರುತ್ತೆ. ಮತ್ತೆ ಔಷಧಿಗಳನ್ನ ತಗೊಂತೀವಿ, ಅದರಿಂದ ಸಹ ಕೆಲವಷ್ಟು ವಿಷ ಪದಾರ್ಥಗಳು ನಮ್ಮ ದೇಹದಲ್ಲಿ ಸೇರ್ಕೊಂಡಿರುತ್ತೆ. ಮತ್ತು ಅಶುದ್ಧವಾದಂಥ ರಕ್ತ ಅದು ಸಹ ಇರುತ್ತೆ. ಇವೆಲ್ಲವನ್ನು ಸಹ ಈ ರೀತಿ ಗಾಯ ಮಾಡಿ ಅದರ ಮೇಲೆ ಕಪ್ಪನ್ನ ಕೂರಿಸಿ ಅದರಲ್ಲಿ ನಿರ್ವಾತ ಪ್ರದೇಶ ಅಂದ್ರೆ ಗಾಳಿಯನ್ನು ಸಂಪೂರ್ಣವಾಗಿ ತೆಗೆದಾಗ ಅಲ್ಲಿ ರಕ್ತವನ್ನು ಎಳ್ಕೊಳ್ಳುತ್ತಲ್ಲ, ಅಲ್ಲಿ ಬರುವಂತ ರಕ್ತ ಇಂಥ ಅಶುದ್ಧವಾದ ಕೆಟ್ಟ ವಿಷಯುಕ್ತವಾದಂಥ ರಕ್ತ ಅಂತ ಈ ಹಿಜಾಮಾ ಥೆರಪಿಯ ತಜ್ಞರು ಹೇಳೋದು.
ಅದರ ಮೂಲಕ ನಿಮಗೆ ಕೆಟ್ಟ ರಕ್ತ ಅಥವಾ ವಿಷಯುಕ್ತ ಪದಾರ್ಥಗಳೆಲ್ಲ ನಮ್ಮ ದೇಹದಿಂದ ಹೊರಗಡೆ ಹೋದರೆ ನಮಗೆ ಒಳ್ಳೆಯ ರಿಲೀಫ್ ಆಗುತ್ತೆ. ನಮಗೆ ಅನೇಕ ಜನರಿಗೆ ಹತ್ತಾರು ವರ್ಷಗಳಿಂದ ಸಮಸ್ಯೆಗಳು ಯಾವಾದರೂ ಇದ್ದು ಅಂದ್ರೆ ಅದು ಬೆನ್ನೋವಿರಲಿ, ಕಾಲು ನೋವಿರಲಿ, ಮೈಗ್ರೇನ್ ಇರಲಿ, BP ಹೆಚ್ಚು ಕಡಿಮೆ ಆಗೋದಿರಲಿ, ಇದೇ ರೀತಿ ದೊಡ್ಡ ಪಟ್ಟಿಯನ್ನೇ ಕೊಡ್ತಾರೆ ಹಿಜಾಮದಿಂದ ಆಗುವ ಉಪಯೋಗಗಳು ಅಂತ. ಬೇಕಾದ್ರೆ ಅದನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ಹಿಜಾಮದಿಂದ ಆಗಬಹುದಾದಂಥ ಉಪಯೋಗಗಳು ಅಂತ ಒಂದು ವಿಡಿಯೋ ಮಾಡ್ತೀನಿ. ಈಗ ಇಂಥ ಅನೇಕ ಸಮಸ್ಯೆಗಳಿಗೆ ಇದು ಏನು ಪರಿಹಾರವನ್ನು ಕೊಡುತ್ತೆ ಅಂತ ಇದರ ಬಗ್ಗೆ ಇರುವಂಥ ಮಾಹಿತಿ. ಜೊತೆಗೆ ಇದ್ರ ಬಗ್ಗೆ ಇರುವಂಥ ಮಾಹಿತಿ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ಹಿಜಾಮವನ್ನು ಮಾಡಿಸ್ಕೊಂಡಿಲ್ಲ. ಬಹಳಷ್ಟು ಜನ ಹಿಜಾಮಕ್ಕೆ ಹೋಗ್ಬೇಕು ಹೋಗ್ಬೇಕು, ಅದ್ರ ಬಗ್ಗೆ ಸರಿಯಾಗಿರೋ ಮಾಹಿತಿ ಕನ್ನಡದಲ್ಲಿ ಇಲ್ಲ, ದಯವಿಟ್ಟು ಕನ್ನಡದಲ್ಲಿ ಇದ್ರ ಬಗ್ಗೆ ಮಾಹಿತಿ ಕೊಡಿ ಅಂತ ಕೇಳಿದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ನಂತರ ಈ ಹಿಜಾಮವನ್ನ ಪ್ರಮುಖವಾಗಿ ಇತ್ತೀಚೆಗೆ ನಮ್ಮ ದೇಹದಲ್ಲಿ ವಿವಿಧ ಭಾಗದಲ್ಲಿರುವಂಥ ಕೆಟ್ಟ ರಕ್ತವನ್ನು ತೆಗೆಯೋದಕ್ಕೆ ಬಳಸೋದ್ರ ಜೊತೆಗೆ ಕೂದಲಿನ ಬೆಳವಣಿಗೆಗೆ ಅನುಕೂಲ ಆಗುವ ರೀತಿ ತಲೆ ಅಥವಾ ಕತ್ತಿನ ಭಾಗದಲ್ಲಿ, ಬೆನ್ನಿನ ಭಾಗದಲ್ಲಿ ಹಿಜಾಮ ಥೆರಪಿಯನ್ನ ಅಂದ್ರೆ ಸಣ್ಣ ಸಣ್ಣ ಕಟ್ಗಳನ್ನು ಮಾಡಿ ಅದರ ಮೇಲೆ ಕಪ್ಪನ್ನು ಕೂರಿಸಿ, ನಾನು ಆಗಲೇ ಹೇಳಿದ್ನಲ್ಲ ಅದೇ ರೀತಿ ಮಾಡೋದ್ರಿಂದ ತಲೆ ಭಾಗದಲ್ಲಿರುವಂತಹ ಅಶುದ್ಧವಾದಂಥ ರಕ್ತ ಸಹ ಹೊರಗಡೆ ಹೋಗಿ, ವಿಷಯುಕ್ತ ಪದಾರ್ಥಗಳು ಸಹ ಹೊರಗಡೆ ಹೋಗಿ, ಜೊತೆಗೆ ಅಲ್ಲಿ ರಕ್ತವನ್ನ ಎಳ್ಕೊಳ್ಳುತ್ತೆ ಅಂತ ನಿಮಗೆ ಹೇಳಿದ್ ನಾನು. ಏನು ಗಾಳಿ ಇಲ್ಲದಂಥ ಪ್ರದೇಶವನ್ನಾಗಿ ಆ ಕಪ್ಪಿನ ಒಳಗಡೆ ಮಾಡಿದಾಗ ಅದು ರಕ್ತವನ್ನ ಎಳ್ಕೊಳ್ಳುತ್ತೆ. ನಿಮ್ಮ ವ್ಯಾಕ್ಯೂಮ್ ಕ್ಲೀನರ್ ಹೆಂಗ್ ಕೆಲಸ ಮಾಡುತ್ತೆ ಹೇಳ್ರಿ, ಗಾಳಿಯನ್ನು ಒಳಗಡೆ ಎಳ್ಕೊಳತ್ತಲ್ಲ, ಅಲ್ಲೊಂದು ಕಸ ಎಲ್ಲ ಹಿಂಗ್ ಎಳ್ಕೊಳತ್ ನೋಡ್ರಿ. ಅದೇ ರೀತಿ ಇಲ್ಲಿ ಸಹ ಕಸದ ರೀತಿ ರಕ್ತದಲ್ಲಿರುವಂತಹ ಕೆಟ್ಟ ಪದಾರ್ಥಗಳನ್ನು ಎಳ್ಕೊಡುತ್ತೆ. ಅದರ ಜೊತೆಗೆ ರಕ್ತನೂ ಸಹ ಎಳ್ಕೊಳೋದ್ರಿಂದ ರಕ್ತ ಸಹ ಅದೇ ಕಡೆ ಬರುತ್ತೆ. ಹಾಗಾಗಿ ರಕ್ತ ಸಂಚಾರ ಸಹ ಹೆಚ್ಚಾಗುತ್ತೆ. ಅದರಿಂದ ಏನಾಗುತ್ತೆ, ಬಹಳ ವೀಕ್ ಆಗಿರುವಂತಹ ಕೂದಲುಗಳು ಸಹ ಸ್ಟ್ರಾಂಗ್ ಆಗಿ ಮತ್ತೆ ನಿಮಗೆ ಹೊಸದಾಗಿ ಕೂದಲು ಬಂತೇನೋ ಅನ್ನೋಷ್ಟರ ಮಟ್ಟಿಗೆ ಅನಿಸುವ ಸಾಧ್ಯತೆ ಇದರಲ್ಲಿ ಇದೆ. ಆದ್ರೆ ನಾನು ನೋಡಿದ ಪ್ರಕಾರ ಹಿಜಾಮ ಮಾಡಿಸ್ಕೊಳ್ಳೋದ್ರಿಂದ ಬೊಕ್ಕ ತಲೆ ಇರುವಂತವ್ರು, ಅಂದ್ರೆ ತಲೆಯಲ್ಲಿ ಕೂದಲೇ ಇಲ್ಲ ಅನ್ನೋರು ಹೊಸ ಕೂದಲುಗಳನ್ನ ಪಡ್ಕೊಂಡಿದ್ದಾರೆ ಅನ್ನೋದನ್ನ ನಾನು ನೋಡಿಲ್ಲ. ನಿಮಗೆ ಸುಳ್ಳು ಸುಳ್ಳು ಮಾಹಿತಿಯನ್ನ ನಮ್ಮ ಚಾನಲ್ನಲ್ಲಿ ಹೆಚ್ಚಿಗೆ ಜನ ನೋಡ್ಲಿ ಅಂತಂದೇಳಿ ಕೊಡೋಕೆ ನನಗೆ ಇಷ್ಟ ಇಲ್ಲ. ಕೆಲವೊಂದು ಯೂಟ್ಯೂಬ್ ಚಾನಲ್ ಕೊಡ್ತಾ ಇರ್ತಾರೆ, ಈ ಕಡೆ ಖಾಲಿ ತಲೆ ತೋರಿಸ್ತಾರೆ, ಈ ಕಡೆ ಈರುಳ್ಳಿ ತೋರಿಸ್ತಾರೆ, ಅವ್ರ ತಲೆ ಮೇಲೆ ಹಾಕ್ತಾರೆ, ಈ ಕಡೆಗೆ ಫುಲ್ ತಲೆ ತುಂಬ ಕೂದಲು ಬಂದ್ಬಿಟ್ಟಿರುತ್ತೆ. ಆ ರೀತಿ ನಿಮಗೆ ಸುಳ್ಳು ಹೇಳೋಕ್ಕೆ ನನಗೆ ಇಷ್ಟ ಇಲ್ಲ. ನನಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ, ನಾನು ನೋಡಿರೋ ಪ್ರಕಾರ, ನನ್ನ ಹತ್ರ ಡಿಸ್ಕಸ್ ಮಾಡಿರೋ ಪ್ರಕಾರ ಜನ ಹಿಜಾಮದಿಂದ ಒಳ್ಳೆ ರಿಸಲ್ಟ್ ಇದೆ ಕೂದಲಿನ ಬೆಳವಣಿಗೆಗೆ ಅಂತ ಹೇಳ್ತಾರೆ. ಆದರೆ PRP ಆಗಿರಲಿ, ಡರ್ಮರೋಲ್ ಆಗಿರಲಿ, ಅದು ನೋಡ್ರಿ, ಈರುಳ್ಳಿ ರಸ ಆಗಿರಲಿ, ನೀವು ಏನೇ ಮಾಡ್ರಿ ಕೂದಲಿನ ಬೇರು ಇದ್ದಲ್ಲಿ ಇವೆಲ್ಲ ವರ್ಕ್ ಆಗುತ್ತೆ ಅಂತೀವಲ್ಲ, ಅದೇ ರೀತಿ ಹಿಜಾಮ ಸಹ ಕೂದಲಿನ ಬೇರು ಇದ್ದಲ್ಲಿ ಬಹಳ ವೀಕ್ ಆಗಿತ್ತು, ಬಹಳ ತೆಳ್ಳನ್ ಕೂದಲಿತ್ತು ಅಂದ್ರೂ ಸಹ ರಿಸಲ್ಟ್ ಬಂದಿರುವಂಥದ್ದು ಇದೆ. ಆದರೆ ಕೂದಲೇ ಇಲ್ಲ ಅಂದಾಗ ಟ್ರಾನ್ಸ್ಪ್ಲಾಂಟೇಶನ್ನು ಮಾಡಿಸ್ಕೊಳೋದು ಒಳ್ಳೆಯದು ನನ್ನ ಪ್ರಕಾರ. ಆದರೆ ಅಂತಿಮವಾಗಿ ನಿರ್ಧಾರ ತಗೊಳ್ಳೋದು ನೀವು. ಯಾಕಂದ್ರೆ ಹಿಜಾಮದ ಬಗ್ಗೆ ಮಾಹಿತಿ ಕೊಟ್ಟಿನ ತಕ್ಷಣ ನೀವೆಲ್ಲ ಹಿಜಾಮ ಇರೋ ಹತ್ರ ಹೋಗ್ರಿ ಅಂತ ನಾನು ಹೇಳ್ತಾ ಇಲ್ಲ. ಯಾಕೆ ಅಂದ್ರೆ ಎಲ್ಲಾ ಚಿಕಿತ್ಸೆಗಳ ಬಗ್ಗೆ ನಿಮಗೆ ಮಾಹಿತಿ ಸಿಗಬೇಕು, ನೀವು ಯಾವ್ದು ನಿಮಗೆ ಸರಿ ಹೊಂದುತ್ತೆ ಅಂತ ನೀವು ಮಾಡಿಸ್ಕೊಳ್ಬೇಕು. ಜೊತೆಗೆ ಈ ಹಿಜಾಮ ಕೇವಲ ಒಂದೇ ಸರಿ ಹೋಗಿ ನಾವು ಈ ಚಿಕಿತ್ಸೆಯನ್ನ ತಗೊಂಡ ತಕ್ಷಣ ನಮಗೆಲ್ಲ ಒಳ್ಳೇದಾಗುತ್ತೆ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ಈ ಹಿಜಾಮ ಚಿಕಿತ್ಸೆಯನ್ನ 5 ಸಿಟ್ಟಿಂಗು, 12 ಸಿಟ್ಟಿಂಗು, 15 ಸಿಟ್ಟಿಂಗ್ ಹಿಂಗೆ ಬೇರೆ ಬೇರೆ ವಿಧಾನದಲ್ಲಿ ಬೇರೆ ಬೇರೆ ನಮ್ಮ ಅವಶ್ಯಕತೆಗೆ ತಕ್ಕಂತೆ ಆ ತಜ್ಞರು ಹೇಳಿ ಈ ಚಿಕಿತ್ಸೆಯನ್ನ ಮಾಡ್ತಾರೆ. ಅದು ಸಹ ದರ ಸಹ ಒಂದೊಂದು ಕಡೆ ಒಂದೊಂದು ಹೆಚ್ಚು ಕಡಿಮೆನೂ ಆಗುತ್ತೆ. ಒಬ್ಬೊಬ್ಬರು 500 1,000 ರೂಪಾಯಿನೂ ತಗೋಬಹುದು ಒಂದು ಸಿಟ್ಟಿಂಗಿಗೆ, ಒಬ್ಬರು 2,000 5,000 ತಗೋಬಹುದು. ಆದ್ರೆ ಬಹಳ ಮುಖ್ಯವಾಗಿ ನೀವು ಮಾಡ್ಬೇಕಾಗಿರೋದೇನಂದ್ರೆ ಸರಿಯಾದ ತಜ್ಞ ವೈದ್ಯರಿಂದ ಮಾತ್ರನೇ ಹಿಜಾಮಾ ಥೆರಪಿಗೆ ಹೋಗ್ಬೇಕು ಅಂತಿರೋರು ಹೋಗ್ರಿ. ಇದೇನು ದೊಡ್ಡ ಚಿಕಿತ್ಸೆ ಏನಲ್ಲ, ಸಣ್ಣ ಗಾಯ ಮಾಡ್ತಾರೆ, ಅದ್ರ ಮೇಲೆ ಕಪ್ಪಾಕ್ತಾರೆ, ಒಳಗಡೆ ಇರುವಂತ ಗಾಳಿ ಎಲ್ಲ ತೆಗಿತಾರೆ, ಕೆಟ್ಟ ರಕ್ತ ಎಲ್ಲ ಹೊರಗೆ ಬರುತ್ತೆ. ಆದರೆ ಎಲ್ಲಿ ಯಾವ ಭಾಗದಲ್ಲಿ ಹಿಜಾಮಾ ಥೆರಪಿಯನ್ನ ಮಾಡಿದ್ರೆ, ಎಷ್ಟು ಕೊಯ್ದ್ರೆ, ಎಷ್ಟು ಗಾಯ ಮಾಡಿದ್ರೆ, ಯಾವ ರೀತಿ ವ್ಯಾಕ್ಯೂಮ್ ಅಂದ್ರೆ ಈ ನಿರ್ವಾತ ಪ್ರದೇಶವನ್ನ ಸೃಷ್ಟಿ ಮಾಡಿದ್ರೆ, ಎಷ್ಟೊತ್ತಿಟ್ರೆ ನಿಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ, ಎಲ್ಲಿಂದ ಕೆಟ್ಟ ರಕ್ತವನ್ನ ಅಶುದ್ಧವಾದಂತಹ ಪದಾರ್ಥಗಳನ್ನ ತೆಗಿಬಹುದು, ಅದರಿಂದ ನಿಮ್ಮ ಕೂದಲಿಗೆ ಅಥವಾ ದೇಹಕ್ಕೆ ಒಳ್ಳೇದಾಗುತ್ತೆ ಅನ್ನೋದು ಅವ್ರಿಗೆ ಸಂಪೂರ್ಣವಾಗಿ ಜ್ಞಾನ ಇದ್ರೆ ಮಾತ್ರ ಅವ್ರು ನಿಮಗೆ ಒಳ್ಳೆ ರಿಸಲ್ಟ್ ಕೊಡಕ್ ಸಾಧ್ಯ. ಇಲ್ಲ ಅಂದ್ರೆ ಸುಮ್ಮನೆ ಸೈಡ್ ಎಫೆಕ್ಟ್ ಅದು ಇದು ಆಗದೆ. ಅದಕ್ಕೆ ನಿಮಗೆ ಅಕಸ್ಮಾತ್ ಅಂತ ಗ್ಯಾರಂಟಿ ಇಲ್ಲ ಅನ್ಸಿದ್ರೆ ಚಿಕಿತ್ಸೆಗೆ ಹೋಗಬೇಡಿ. ನಿಮಗೆ ಸಂಪೂರ್ಣವಾಗಿ ನಂಬಿಕೆ ಬಂದ್ರೆ ಮಾತ್ರ ಹೋಗಿ. ಜೊತೆಗೆ ಇದರಲ್ಲಿ ಇನ್ನೊಂದು ಪ್ರಮುಖವಾದಂಥ ಅಂಶ ಹೇಳೋದಕ್ಕೆ ಮರ್ತಿದ್ದೆ. ಇದು ಈ ವಿಚಾರವನ್ನು ಹೇಳೋದಕ್ಕಿಂತ ಮೊದಲು ನಿಮಗೆ ಹೇಳೋದೇನೆಂದ್ರೆ, ನಮ್ಮ ಚಾನಲ್ ಯಾವುದೇ ಧರ್ಮ, ಯಾವುದೇ ಪಕ್ಷ, ಯಾವುದೇ ಭೇದ ಭಾವವನ್ನು ತೋರಿಸೋದಕ್ಕೆ ಇರೋದಲ್ಲ. ಒಂದೇ ಒಂದು ಭೇದ ಭಾವ ಅಂತ ಅನ್ಸಿದ್ರೆ ಅದು ನಾವು ಕನ್ನಡದಲ್ಲಿ ಮಾಡ್ತಾ ಇದೀವಿ, ಕನ್ನಡಿಗರಿಗೆ ಅಂತ ಮಾಡ್ತಾ ಇದೀವಿ ಅಂತ ಹೇಳೋದು. ಕನ್ನಡ ಭಾಷೆ ಕಲ್ತಿರುವಂತ ಯಾವುದೇ ಪ್ರದೇಶದ ಯಾವುದೇ ಜನ ಆದ್ರೂ ನೋಡಿದ್ರು ನಮಗೇನು ನೋಡಬಾರ್ದು ಅಂತ ಏನಿಲ್ಲ, ಅವ್ರಿಗೇನು ಕೆಟ್ಟದಾಗ್ಲಿ ಅಂತಾನು ಹೇಳ್ತಾ ಇಲ್ಲ. ನಮ್ಮ ಕನ್ನಡಿಗರಿಗೆ ಮಾಹಿತಿ ಇಲ್ಲ ಅಂತ ಮಾಡ್ತಾ ಇದೀವಿ, ಇದು ಒಂದೇ. ಅದನ್ನ ಬಿಟ್ಟು ನಾವು ಧರ್ಮ, ಜಾತಿ ಇದನ್ನ ಎತ್ತಿ ಹಿಡಿಯೋಕ್ ಮಾಡಿಲ್ಲ. ಇದನ್ನ ಯಾಕೆ ಹೇಳ್ತಾ ಇದ್ದಾರೆ ಅಂದ್ರೆ, ಈ ಹಿಜಾಮಾ ಥೆರಪಿಯಲ್ಲಿ ಥೆರಪಿಗೆ ಬಹಳಷ್ಟು ಪ್ರಮುಖವಾದಂಥ ಸ್ಥಾನ ಕೊಟ್ಟಿರುವಂಥದ್ದು ಮುಸ್ಲಿಂ ಧರ್ಮ. ಯಾಕಂದ್ರೆ ಮುಸ್ಲಿಂ ಧರ್ಮದ ಅತ್ಯಂತ ದೊಡ್ಡ ಧರ್ಮಗುರುಗಳು ಅಂತ ಪ್ರವಾದಿ ಮಹಮ್ಮದ್ ಅವರನ್ನ ಹೇಳ್ತೀವಿ. ಅವರಿಗೆ ಜೀವನದ ಪ್ರತಿಯೊಂದು ಪದ್ಧತಿಗಳನ್ನ, ದಾರಿಗಳನ್ನ ಹೇಳಿಕೊಟ್ಟಂತವರು. ಅಂತಹ ಗುರುಗಳು ಸಹ ಅವರು ಹಿಜಾಮಾ ಥೆರಪಿಯನ್ನ ಮಾಡಿಸ್ಕೊಂಡಿದ್ರು. ಅವರಿಗೆ ಒಳ್ಳೆ ರಿಸಲ್ಟ್ ಬಂತು. ಹಾಗಾಗಿ ಅವರು ನೋಡ್ರಿ, ಇದು ನ್ಯಾಚುರಲ್ ಆಗಿರುವಂತದ್ದು, ಇದರಿಂದ ನನಗೆ ಒಳ್ಳೆ ರಿಸಲ್ಟ್ ಬಂದಿದೆ, ನೀವು ಸಹ ಮಾಡಿಸ್ಕೊಳ್ರಿ ಅಂತ ಜನರಿಗೆ ತಿಳಿ ಹೇಳಿದ್ರು. ಹಾಗಾಗಿ ಇದನ್ನ ಬಹಳ ಜನ ಮುಸಲ್ಮಾನರು ಸಹ ಇದರ ಬಗ್ಗೆ ಒಂದು ಪ್ರತ್ಯೇಕ ಗೌರವ, ವಿಶೇಷವಾದ ಗೌರವವನ್ನು ಇಟ್ಕೊಂಡು ಈ ಚಿಕಿತ್ಸೆಯನ್ನ ನೋಡ್ತಾರೆ. ನನ್ನ ಮಾತಿನ ಉದ್ದೇಶ ಇಷ್ಟೇ. ನಿಮ್ಗೆ ಏನಾದರೂ ಒಳ್ಳೇದಾದ್ರೆ ಒಳ್ಳೇದ್ರ ಬಗ್ಗೆ ಒಂದು ನಾಲ್ಕು ಜನಕ್ಕೆ ಮಾಹಿತಿ ಕೊಡಬೇಕು. ಅದನ್ನ ನಾವು ದೊಡ್ಡ ದೊಡ್ಡ ಗುರುಗಳಿಂದ, ಎಲ್ಲಾ ಧರ್ಮಗಳ ಗುರುಗಳ ಜೀವನದಲ್ಲಿ ನೋಡುವಂತ ಸಂದೇಶ ಅದೇ. ಹಾಗಾಗಿ ನೀವು ಸಹ ಹೆಚ್ಚು ಜನ ಕನ್ನಡಿಗರಿಗೆ ಈ ಮಾಹಿತಿ ಸಿಗೋ ಹಾಗೆ ಮಾಡಿ. ಧನ್ಯವಾದಗಳು.